Soujanya ಹೋರಾಟದ ತೀವ್ರತೆ ಕಡಿಮೆ ಆಗಿದೆ, ಯಾರು ಮಾತಾಡ್ತಾ ಇಲ್ಲ, ಯಾವುದೇ ವಿಚಾರಗಳು ನಮ್ಗೆ ಸಿಗ್ತಾ ಇಲ್ಲ, ಏನು ಕಾರಣ ಏನು ಅಂತ ಕೆಲವರು ಬರೀತಾ ಇದ್ದಾರೆ. ಯಾರು ಸಾಲ ಪಡ್ಕೊಂಡಿದ್ದಾರೆ ಅವರು ತಮ್ಮ ಹಕ್ಕುಗಳನ್ನು ಕೇಳ್ತಾ ಇದ್ದಾರೆ, ನಮ್ಮ ದಾಖಲೆ ಕೊಡಿ ನಾವು ಕಟ್ತೇವೆ ಅಂತ. ಅದಕ್ಕೆ ಆ ಗೌರವ ಕೊಡದೆ ಅವರ ಮೇಲೆ ದಬ್ಬಾಳಿಕೆ ನಡೀತಾ ಇದೆ. ಅವರ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ದಾರೆ, ನಮ್ಮ ಸಂಸ್ಥೆ ಕೇವಲ ಮಧ್ಯವರ್ತಿ, ಎಲ್ಲವೂ ಬ್ಯಾಂಕಿನ ಸಾಲ ಅಂತ, ನಗದು ರೂಪದಲ್ಲಿ ಮರುಪಾವತಿ ಮಾಡ್ಲಿಕ್ಕಿಲ್ಲ. ಇದೆಲ್ಲವನ್ನು ಕೂಡ ಅವರು ಉಲ್ಲಂಘಿಸಿದ್ದಾರೆ, ಉಲ್ಲಂಘಿಸಿ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ. ಹಾಗಾಗಿ ಹೆದರ್ಬೇಕಾದವರು ಅವರು. ಆರ್ ಬಿ I guidelines ಅನ್ನು ಫಾಲೋ ಮಾಡದೆ ಸಾಲ ಕೊಟ್ಟಿದ್ದೇವೆ, ನಾಳೆ ನಮ್ಗೆ ಸಮಸ್ಯೆ ಆಗ್ತದೆ ಅಂತ ಅವರೇ ಹೆದರ್ಬೇಕು. ಅವರಿಗೆ ಹೇಳಿದ್ರಂತೆ ಮೂರ್ನಾಲ್ಕು ತಿಂಗಳಾಯ್ತು ಬಿಟ್ಟು, ಈಗ ಬಂದು ಹೇಳ್ತಾ ಇದ್ದಾರಂತೆ ಒಂದು ವಾರದೊಳಗೆ ಕಟ್ಟಿ, ಇಲ್ಲಾಂದ್ರೆ ಕೋರ್ಟ್ ನೋಟಿಸ್ ಬರ್ತದೆ ಅಂತ. ನಾನು ಹೇಳಿದೆ, ಬಹಳ ಸಂತೋಷದ ವಿಷಯ, ಯಾಕೆ ಭಯ ಪಡ್ತೀರಿ? ಸಾಲ ಮನ್ನಾ ಆಗಿದೆ ಅಂತ ತಿಳ್ಕೊಳ್ಳಿ, ಎಲ್ಲ ಬ್ಯಾಂಕಿಗೆ ಹೋಗಿ ನಿಮ್ಮ ಖಾತೆಯಲ್ಲಿ ಎಷ್ಟು ಸಾಲ ಇದೆ ಅಂತ ತಿಳ್ಕೊಳ್ಳಿ, ಇದೆಲ್ಲ ನಿಮ್ಮ ಹಕ್ಕುಗಳು. ಗಣೇಶ ಆಚಾರ್ಯ ಅಂತ ಸೌಜನ್ಯನ ಮಾವನೇ ಹೋಗಿ ಹೇಳಿದ್ದಾರಂತೆ, ಸೌಜನ್ಯನ ಕೇಸನ್ನು ಮರು ತನಿಖೆ ಮಾಡುವುದು ಬೇಡ ಅಂತ ಕೋರ್ಟ್ ಅಲ್ಲಿ ರಿಟ್ ಅರ್ಜಿ ಕೊಟ್ಟಿದ್ದಾರಂತೆ. ಸುಳ್ಳು ಸುದ್ದಿ, ಜನರನ್ನು ದಾರಿ ತಪ್ಪಿಸುವಂತ ಕೆಲಸ. ಅಗತ್ಯ ಇದೆಯಾ? ನಮ್ಮ ಹಣದಿಂದ ಧರ್ಮಕ್ಕೆ ಅಷ್ಟು ದಿನ ಊಟ ಮಾಡಿದ್ದಾರೆ ಅಂತ ಹೇಳಿ, ಯಾರ ಹಣ, ಯಾರ ಅಪ್ಪನ ಹಣದಲ್ಲಿ ಊಟ ಮಾಡಿದ್ದು? ಅವರನ್ನೆಲ್ಲ ಒಂದು ರೂಮಿಗೆ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡುವತ್ತು, ಟ್ಯಾಬ್ಲೆಟ್ ಕೊಟ್ಟು ಅವರನ್ನು ಮೌನವಾಗಿ ಮಾಡಿ ಅವ ನಿಮ್ಮ ಬೇಳೆ ಬೇಯಿಸಿಕೊಳ್ತೀರಿ. ಸಾಲ ಕಟ್ಟಬೇಕಾ ಬೇಡ್ಬೇ ಬೇಡವಾ ಅಂತ ನಿರ್ಧಾರ ಮಾಡುವವರು ನೀವು. ಸರಿ ಇಲ್ಲ ಅಂತ ಹೇಳಲಿಕ್ಕೆ, ಮಾಹಿತಿ ಕೊಡ್ಲಿಕ್ಕೆ ಮಾತ್ರ ನಮ್ಮಿಂದ ಸಾಧ್ಯ.